Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯಂಗೆ ಮೀನಾ ಕಾರ್ ಕೊಡ್ಸಿರ್ತಾಳೆ. ಅದೇ ಖುಷಿಯಲ್ಲಿ ಕಾರ್ ಮೇಲೆ ಸೂರ್ಯ ಮೀನಾ ಅಂತ ಹೆಸರೆಲ್ಲ ಹಾಕಿಸ್ಕೊಂಡು ಇಬ್ರು ಮನೆ ಹತ್ರ ಹೋಗ್ತಾರೆ. ನೆಕ್ಸ್ಟ್ ನಲ್ಲಿ ಮನೋಜ ಇಷ್ಟೊತ್ತಾಯ್ತು ಯಾರು ಕೇರ್ ಮಾಡೋರೇ ಇಲ್ಲ, ಊಟ ಕೊಡಿ ಊಟ ಕೊಡಿ ಅಂತ ಬಾಯ್ ಬಿಟ್ ಕೇಳ್ಬೇಕಾ? ಏ ಮೀನಾ, ಊಟ ಕೊಡದೆ ಏನಮ್ಮ ಮಾಡ್ತಾ ಇದೀಯ ಇಷ್ಟೊತ್ ತನಕ ಅಂತ ಮನೋಜ ಕೂಗಾಡ್ತಾ ಇರ್ತಾನೆ. ಏ ಮನೋಜ, ಐದು ಡಿಗ್ರಿ ಆರು ಡಿಗ್ರಿ ಅಂತ ಕೊಚ್ಕೊಂತಾ ಇರ್ತೀಯ. ಅಕ್ಷರನ ಆಚಾರ್ಯದಿಂದ, ಊಟನ ತಾಯಿ ಕೈಯಿಂದ, ತಾಂಬೂಲನ ಹೆಂಡತಿ ಕೈಯಿಂದ, ಹೊಗಳಿಕೆನ ಜನದ ಬಾಯಿಂದ ಕೇಳ್ಬೇಕು. ಇದ್ಯಾವ್ದು ಅಲ್ದಿರೋ ಬದುಕು ನಾಯಿ ಬದುಕು, ಮನೋಜನ ಬದುಕು ಅಂತಾರೆ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪೋ ನನ್ನನ್ನ ಯಾಕಪ್ಪ ಬೈತಾ ಇದ್ದೀರಾ ಅಂತ ಮನೋಜ್ ಕೇಳ್ತಾನೆ. ಮತ್ತಿನ್ನೇನೋ ಪ್ರಾರಬ್ಧವೇ, ಹಸುವಾದ್ರೆ ತಾಯಿನ್ ಕೇಳು, ಇಲ್ಲ ಅಂದ್ರೆ ಹೆಂಡ್ತಿನ್ ಕೇಳು, ಅದನ್ ಬಿಟ್ಟು ತಮ್ಮನ ಹೆಂಡ್ತಿನ ಜೋರ್ ಮಾಡಿ ಕೇಳ್ತಾ ಇದೀಯಾ, ಅದು ಅಷ್ಟೊಂದ್ ಕಟ್ಟಾರೋಪದಲ್ಲಿ ಅಯೋಗ್ಯ ಅಂತಂದು ಅಂತ ರಂಗನಾಥ್ ಹೇಳ್ತಾರೆ. ಅಡ್ಗೆ ಕೆಲಸ ಮಾಡೋದು ಅವಳೇ ಅಲ್ವಾ ಅಂತ ಮನೋಜ್ ಹೇಳ್ತಾನೆ. ಲೇ ದಡ್ಡ, ನಮ್ಮ ಹಸು ನೀಗಿಸ್ತಾರೋ ಹಣ್ಣು ಪೂರ್ಣೇಶ್ವರಿ ಕಣವಳು, ಕುಂತ್ಕೋ ಇಲ್ಲಿ ಫಸ್ಟ್ ಕುಂತ್ಕೊಳ್ಳಪ್ಪ ಹೇಳ್ತೀನಿ ಅಂತ ರಂಗನಾಥ್ ಹೇಳ್ತಾರೆ. ಸರಿ ಆಯ್ತು ಅಂತ ಮನೋಜ ಕುಂತ್ಕೊಂತಾನೆ. ಒಂದೊಳ್ಳೆ ಸ್ಥಾನ ಕೊಟ್ರು ಅದನ್ನು ಬೇಡ ಅಂತೀಯಲ್ಲೋ, ಎಷ್ಟು ದಿನ ಅಂತ ಹೀಗೆ ಇರ್ತೀಯೋ ಕಂದ, ಕೆಲ್ಸ ಕಾರ್ಯ ಇಲ್ದೆ ಓಡಾಡ್ಕೊಂಡು ಅಂತ ರಂಗನಾಥ್ ಹೇಳ್ತಾರೆ. ಕೆಲ್ಸ ಸಿಕ್ಕಿದ್ಯಲ್ಲಪ್ಪ ಅಂತ ಮನೋಜ್ ಹೇಳ್ತಾನೆ. ಅದೇ ಕೆನಡಾ ಕೆಲ್ಸನಾ? ಏ ಮೂರ್ಖ, ಆಗೋ ಕೆಲ್ಸದ ಬಗ್ಗೆ ಹೇಳು ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಅದಾಗುತ್ತಪ್ಪ, ಹದ್ನಾಲ್ಕು ಲಕ್ಷ ದುಡ್ಡು ಕಟ್ಬೇಕಷ್ಟೇ ಅಂತ ಮನೋಜ್ ಹೇಳ್ತಾನೆ. ಹೆಂಗ್ ಕಟ್ತೀಯಾ? ಮನೆ ಹಿತ್ಲಲ್ಲಿ ಮನಿ ಪ್ಲಾಂಟ್ ಇದೆ, ಆದ್ರೆ ಮನಿನೇ ಬಿಡೋ ಪ್ಲಾಂಟ್ ಯಾವ್ದು ಇಲ್ಲಪ್ಪ. ಅಲ್ವಲೆ ಬೇಕುಪ್ಪ, ನೋಡು ನಿನ್ ತಮ್ಮನ್ನ, ಕಾರ್ ಹೋದ್ರುನು ಇನ್ನೊಂದ್ ಕಾರೇ ಬೇಕು ಅಂತ ಹಠ ಮಾಡ್ತಾ ಇಲ್ಲ, ಆಟೋ ಓಡಿಸ್ಕೊಂಡ್ ಜೀವನ ಮಾಡ್ತಾ ಇದ್ದಾನ ಕಣೋನು ಅಂತ ರಂಗನಾಥ್ ಹೇಳ್ತಾರೆ. ಹೌದೌದು, ದೊಡ್ಡ ಕೆಲ್ಸ ಅದು. ಅಲ್ಲ ರೀ, ಉದಾಹರಣೆ ಕೊಡಕ್ಕೂ ಯಾರನ್ ಕೊಡ್ಬೇಕಂತ ಗೊತ್ತಾಗಲ್ವಾ ನಿಮ್ಗೆ? ಕೋಟ್ಯಾಧಿಪತಿ ಆಗೋನ್ಗೂ ಒಂದ್ ಆಟೋಗ್ ಅಧಿಪತಿ ಆಗಿರೋನ್ಗೂ ಹೋಲ್ಕೆ ಮಾಡ್ತಿರಲ್ಲ, ನಿಮ್ಗೆ ಏನ್ ಹೇಳಿ ನಾನು ಅಂತ ಶಾಂತಿ ಹೇಳ್ತಾರೆ. ಲೇ, ಊಟ ಮಾಡೋನ್ಗೂ ಮಾಡೋ ಊಟನ ಸಂಪಾದನೆ ಮಾಡೋರ್ಗೂ ವ್ಯತ್ಯಾಸನೇ ಗೊತ್ತಿಲ್ವಲ್ಲ ನಿನ್ಗೆ? ಶಾಂತಿ ಸ್ಥಾನ್ ಕೇಳೋದಲ್ದೆ ಹೊಲನೆಲ್ಲ ಕೆಲ್ಸ್ತು ಅನ್ನೋ ತರ ಆಡ್ತಾ ಇದೆಯಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಅದು ಶಾಂತಿ ಅಲ್ಲ, ಅದು ಕೋತಿ ಅಂತ ಶಾಂತಿ ಹೇಳ್ತಾರೆ. ನೀನೇ ಹೇಳ್ಕೊಂಡಿಯಲ್ಲ, ನಾನ್ ಹೇಳ್ಬೇಕಾಗತ್ತೇನ, ನೀನೇ ಹೇಳಿದ್ಯಾ ಅಂತ ರಂಗನಾಥ್ ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ರೋಹಿಣಿ ಬಂದು ಅತ್ತೆ ಅತ್ತೆ ಅಂತ ಕೂಗ್ತಾ ಇರ್ತಾಳೆ. ಕಿವಿ ಕೇಳಿಸ್ತಾ ಇದೆ ಹೇಳಮ್ಮ, ಏನ್ ವಿಷಯ ಅಂತ ಶಾಂತಿ ಕೋಪದಲ್ಲೇ ಕೇಳ್ತಾರೆ. ಅಯ್ಯೋ ಕಿವಿ ಬಿಡಿಯತ್ತೆ, ಕಣ್ಬಿಟ್ ನೋಡಿ ಇಲ್ಲಿ ಅಂತೇಳಿ ರೋಹಿಣಿ ಶಾಂತಿಗೋಸ್ಕರ ಸೀರೆ ತಂದು ಅದನ್ನ ಓಪನ್ ಮಾಡಿ ತೋರಿಸ್ತಾಳೆ. ಏನ್ ರೋಹಿಣಿ ಇದು ಗಿಫ್ಟ್ ತಗೊಂಡ್ ಬಂದಿದ್ಯಾ ಅಂತ ಮನೋಜ್ ಕೇಳ್ತಾನೆ. ನಮ್ಮ ಮಾವ ಮಲೇಷ್ಯಾದಲ್ಲಿ ಇದಾರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅದೇ ದಿನಕ ದಿನ ದಿನೇಶ್ ಅಂತ ರಂಗನಾಥ್ ಹೇಳ್ತಾರೆ. ಹೌದು ಮಾವ, ಅವರು ಮತ್ತೆ ನಮ್ಮತ್ತೆ ಇಬ್ರು ಸೇರಿ ಒಂದು ಕಾಸ್ಟ್ಲಿ ಸಿಲ್ಕ್ ಸ್ಯಾರಿ ಕಳ್ಸಿದಾರೆ ಮಲೇಷ್ಯಾದಿಂದ ಅಂತ ರೋಹಿಣಿ ಹೇಳ್ತಾಳೆ. ಓ ಕಾಸ್ಟ್ಲಿ ಸೀರೆ ಅದು ಮಲೇಷ್ಯಾದಲ್ಲಿ ಮಾತ್ರ ಇದೆಯೇನೋ, ಪಾಪ ಇನ್ನೆಲ್ಲೂ ಸಿಕ್ಲಿಲ್ವೇನೋ ಅಂತ ರಂಗನಾಥ್ ಕೇಳ್ತಾರೆ. ಸೀರೆ ತೋರ್ಸಿದ್ದೆ ಶಾಂತಿ ಕೈ ಕೀಸ್ಕೊಂಡು ಸೀರೆನೆಲ್ಲ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಕೋಪನೆಲ್ಲ ಮರ್ತೋಗ್ತಾಳೆ. ಏನಮ್ಮ ನೀನು ಒಳ್ಳೆ ಮಾಧುರಿ ದೀಕ್ಷಿತ್ ತರ ಕಾಣಿಸ್ತಾ ಇದೆಯಲ್ಲಮ್ಮ ಅಂತ ಮನೋಜ್ ಹೇಳ್ತಾನೆ. ನಾನಾ? ಅಯ್ಯೋ ರೋಹಿಣಿ ನೋಡಮ್ಮ, ಮಾಧುರಿ ದೀಕ್ಷಿತ್ ಅಂತೆ. ಅಲ್ಲಮ್ಮ ನೀನ್ ಊಟ ಮಾಡ್ತೀಯಾ ಅಂತ ಶಾಂತಿ ಕೇಳ್ತಾರೆ. ಇಲ್ಲ ಅತ್ತೆ ಇನ್ನ ಮಾಡಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಯಾಕಮ್ಮ ಹಿಂಗ್ ಮಾಡ್ತೀಯಾ, ನಾನ್ ನಿನ್ಗೆ ಜ್ಯೂಸ್ ಮಾಡ್ಕೊಂಡ್ ಬರ್ತೀನಿ ಇರು ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾರೆ. ಅಲ್ಲಮ್ಮ ನಿಮ್ ಅತ್ತೆ ಹೇಗಿದ್ದಾರೆ ಈಗ ಅಂತ ರಂಗನಾಥ್ ಕೇಳ್ತಾರೆ. ಚೆನ್ನಾಗೇ ಇದ್ದಾರಲ್ಲ, ಈಗಷ್ಟೇ ಹೋದ್ರಲ್ಲ ಮಾವ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ನಾನು ಹೇಳಿದ್ದು ಕರ್ನಾಟಕದ ಕತ್ತೆ ಅಲ್ಲಮ್ಮ, ಮಲೇಷ್ಯಾದತ್ತೆ ಅಂತ ರಂಗನಾಥ್ ಕೇಳ್ತಾರೆ. ಅವ್ರಿಗೇನಾಗಿದೆ, ಅವ್ರು ಚೆನ್ನಾಗೇ ಇದಾರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಮ್ಮ, ಅವತ್ತು ಹಳ್ಳಿಲಿದ್ದಾಗ ದಮ್ಮು ಶೂಲು ಅಂತ ಹೊಂಟೋದ್ರಲ್ಲಮ್ಮ ಅವ್ರು ಅಂತ ರಂಗನಾಥ್ ಹೇಳ್ತಾರೆ. ಆಸ್ತಮ, ಹೌದು ಮಾವ, ಅವ್ರಿಗೆ ಪಾಪ ಅಸ್ತಮ ಆಗಿದೆ, ಟ್ರೀಟ್ಮೆಂಟ್ ತಗೊಂತಾ ಇದಾರೆ ಅಂತ ರೋಹಿಣಿ ಹೇಳ್ತಾಳೆ. ಅದೇ ಅಮ್ಮ ಅಸ್ತಮ, ಅದನ್ನ ನಮ್ ಕಡೆ ದಮ್ಮು ಸೂಲು ಅಂತೆಲ್ಲ ಕರೀತಾರೆ ಅಂತ ರಂಗನಾಥ್ ಹೇಳ್ತಾರೆ. ಪರವಾಗಿಲ್ಲ ಮಾವ ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ ಡೋರ್ ಓಪನ್ ಮಾಡಿದ್ದೆ ಫ್ರಿಜ್, ಅಯ್ಯೋ ಅಯ್ಯೋ ಇವಳಿಗೆ ಮಲ್ಗೆ ಹೂ ಇಡಕ್ಕೆ ಬೇರೆ ಜಾಗನೇ ಇಲ್ವಾ, ಫ್ರಿಜ್ ಅಲ್ಲೇ ಇಡ್ಬೇಕಾ ಅಂತ ಶಾಂತಿ ಹೇಳ್ತಿರ್ತಾರೆ. ಅತ್ತೆ ಪರಿಮಳ ಬರ್ತಾ ಇರೋದು ಅಲ್ಲಲ್ಲ, ಇಲ್ಲಿ ಬಂದ್ ನೋಡಿ ಸ್ವಲ್ಪ ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ ಬಂದು ಮೀನಾ ಅಷ್ಟು ಹೂ ಮುಟ್ಕೊಂಡಿರೋದ್ನ ನೋಡಿ, ಏನೇ ಇದು ಮಾರ್ಕೆಟ್ ನಿನ್ ತಲೆ ಮೇಲೆ ಇರೋ ತರ ಇದೆ, ಓಹೋ ಅಂಗಡಿಯಲ್ಲಿ ಹೂ ಬಿಸ್ನೆಸ್ ಆಗಿಲ್ಲ ಅಂತ ಏನಾದ್ರು ಅಂದ್ರೆ ಅದನ್ನೆಲ್ಲ ಇವಳೇ ಮುಟ್ಕೊಬಿಡ್ತಾಳೆ ಅನ್ಸುತ್ತೆ ಅಂತ ಶಾಂತಿ ಹೇಳಿ ನಗ್ತಾ ಇರ್ತಾರೆ. ಅತ್ತೆ ಇದು ನನ್ ಗಂಡ ಕೊಡ್ಸಿರೋದು ಅಂತ ಮೀನಾ ಹೇಳ್ತಾಳೆ. ಕಂದ ದೇವಸ್ಥಾನಕ್ಕೆ ಹೋಗ್ ಬಂದೇನಮ್ಮ ಅಂತ ರಂಗನಾಥ್ ಕೇಳ್ತಾರೆ. ಹೂ ಮಾವ ಹೋಗ್ ಬಂದ್ವಿ ಅಂತ ಮೀನಾ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ತುಂಬಾ ಖುಷಿಯಾಗಿ ಓಡ್ ಬರ್ತಾನೆ. ಅಪ್ಪೋ ಅಪ್ಪೋ ಬೇಗ ಬಾಪ್ಪ, ಪೌಡ್ರು ಮನೋಜ ಸಕ್ಕರೆ ಎಲ್ಲರೂ ಆಚೆ ಬನ್ನಿ ಅಂತ ಸೂರ್ಯ ಹೇಳ್ತಾನೆ. ಅದೇನಿದ್ರು ಇಲ್ಲೇ ಹೇಳು ಅಂತ ರಂಗನಾಥ್ ಹೇಳ್ತಾರೆ. ಬಾಪ ಅದು ಹೇಳೋದಲ್ಲ ತೋರ್ಸೋದು, ನೀನು ಅಲ್ಲೇ ಬಾ ಗೊತ್ತಾಗುತ್ತೆ ನಿಂಗೆ ಅಂತ ಸೂರ್ಯ ಹೇಳ್ತಾನೆ. ಶ್ರುತಿ ರವಿ ಎಲ್ಲಾರ್ನು ಮೀನಾ ಕರೀತಾಳೆ. ಎಲ್ಲಾರ್ನು ಈಚೆ ಕರ್ಕೊಂಡ್ ಸೂರ್ಯ ಬರ್ತಾನೆ. ಕಾರ್ ನೋಡಿದ್ರೆ ಎಲ್ರು ತುಂಬಾ ಖುಷಿ ಆಗ್ತಾರೆ. ಯಾವ್ದು ಇದು ಹೊಸ ಕಾರು ಅಂತ ರಂಗನಾಥ್ ಹೇಳ್ತಾರೆ. ನಂದೇ ಅಪ್ಪ, ಮೀನಾ ಹೂ ಕಟ್ಟಿರೋ ದುಡ್ಡಲ್ಲಿ ನಂಗೆ ಹೊಸ ಕಾರ್ ಕೊಡ್ಸಿದಾಳೆ ಅಂತ ಸೂರ್ಯ ಹೇಳ್ತಾನೆ. ಅದನ್ನ ಕೇಳಿ ರಂಗನಾಥ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ಶಾಂತಿ ತುಂಬಾನೇ ಹೊಟ್ಟೆ ಉರ್ಕೊಂಡು ತುಂಬಾ ಕೋಪ ಮಾಡ್ಕೊಂಡು ಅಲ್ಲಿಂದ ರೋಹಿಣಿನ ಒಳಗಡೆ ಎಳ್ಕೊಂಡ್ ಬರ್ತಾಳೆ. ಕಾದು ಕಾದು ನಾನು ನೋಡಿದ್ದಾಯ್ತು, ನಿಮ್ಮ ಅಪ್ಪಂದೊಂದು ಸುಳಿವು ಇಲ್ಲ, ಅವ್ರದೊಂದು ಫೋಟೋನು ನಾನು ನೋಡಿಲ್ಲ, ತಗೋ ಈಗ್ಲೇ ಓಪನ್ ಮಾಡಿ ನಿಮ್ಮ ಅಪ್ಪಂಗೆ ಫೋನ್ ಮಾಡ್ಕೊಡು, ನಾನ್ ಅವ್ರ ಜೊತೆ ಮಾತಾಡ್ತೀನಿ ಅಂತ ಶಾಂತಿ ಒತ್ತಾಯ ಮಾಡ್ತಾ ಇರ್ತಾಳೆ. ರೋಹಿಣಿಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ಶಾಕ್ ನಲ್ಲಿ ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.